ಇದ್ದನು. ಅವನು ಒಂದು ದಿನ ಬೇಟೆಯಾಡಲಿಕ್ಕೆ ಅರಣ್ಯಕ್ಕೆ ಹೋದನು. ಅಲ್ಲಿ ಬೇಟೆಯಾಡಿ ದಣಿದು ಒಂದು ವಟವೃಕ್ಷದಡಿ ವಿಶ್ರಾಂತಿಗಾಗಿ ಕುಳಿತನು. ಅಲ್ಲಿ ಕೆಲವರು ಗೋಪಾಲಕರು ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತಿದ್ದರು. ಅವರು ಪೂಜೆ ಮುಗಿಸಿದ ಬಳಿಕ ರಾಜನಿಗೆ ಪ್ರಸಾದ ಕೊಡಲಿಕ್ಕೆ ಹೋದರು. ಆದರೆ ರಾಜನು ಗೋಪಾಲಕರ ಪೂಜೆ ಮಾಡಿದ ಪ್ರಸಾದವೆಂದು ತಿಳಿದು ತಿರಸ್ಕಾರ ಮಾಡಿದನು. ಆಗ ಸತ್ಯನಾರಾಯಣನು ಕುಪಿತನಾದನು. ತಕ್ಷಣವೇ ಆತನ ನೂರು ಮಂದಿ ಮಕ್ಕಳು, ಧನ, ಧಾನ್ಯ, ಸಂಪತ್ತು, ರಾಜ್ಯ ಎಲ್ಲವೂ ನಾಶವಾದವು. ಅವನು ದುಃಖಿತನಾದನು. ಆಗ ಅವನಿಗೆ ಹೀಗೆ ಆದುದಕ್ಕೆ ಗೋಪಾಲಕರು ಕೊಟ್ಟ ಸತ್ಯನಾರಾಯಣ ಪ್ರಸಾದವನ್ನು ತಿರಸ್ಕಾರ ಮಾಡಿದ್ದೇ ಕಾರಣ ಎಂಬುದು ತಿಳಿಯಿತು. ಅವನು ಆ ಕೂಡಲೇ ಭಕ್ತಿಯಿಂದ ಸತ್ಯನಾರಾಯಣ ವ್ರತ ಮಾಡಿದ ಗೋಪಾಲಕರ ಬಳಿ ಹೋದನು. ತಾನು ಸಹ ಯಥಾವಿಧಿಯಾಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿದನು. ಆಗ ಪುನಃ ಸತ್ಯನಾರಾಯಣನ ಅನುಗ್ರಹ ಉಂಟಾಗಿ ಮಕ್ಕಳು, ಸಂಪತ್ತು, ರಾಜ್ಯ ಎಲ್ಲವೂ ಆತನಿಗೆ ದೊರಕಿದವು. ಆದ ಕಾರಣ ಯಾರು ಸತ್ಯನಾರಾಯಣನ ಪ್ರಸಾದವನ್ನು ತ್ಯಾಗ ಮಾಡುವವರು ಅವರಿಗೆ ದುಃಖ ಉಂಟಾಗುತ್ತದೆ. ಈ ಪ್ರಕಾರವಾಗಿ ಪರಮ ದುರ್ಬಲವಾದ ಈ ವ್ರತವನ್ನು ಯಾರು ಮಾಡುತ್ತಾರೋ ಅವರಿಗೆ ಸತ್ಯನಾರಾಯಣ ದೇವರ ಪ್ರಸಾದದಿಂದ ಧನ, ಧಾನ್ಯ ಮುಂತಾದ ಸಕಲ ಸಂಪತ್ತು ಲಭಿಸುತ್ತದೆ. ದರಿದ್ರನ ದಾರಿದ್ರ್ಯ ನಿವಾರಣೆಯಾಗಿ ಐಶ್ವರ್ಯವಂತನಾಗುತ್ತಾನೆ. ಬಂಧಕ್ಕೊಳಗಾದವನು ಮುಕ್ತನಾಗುತ್ತಾನೆ. ಸಂತಾನವಿಲ್ಲದವರು ಸಂತಾನ ಪಡೆಯುತ್ತಾರೆ. ಯಾರು ಯಾರು ಇಷ್ಟಾರ್ಥಗಳು ಏನೇನಿರುವವೋ ಅವರವರಿಗೆ ಅವುಗಳು ಈಡೇರುತ್ತವೆ. ಅವರು ಇಹಲೋಕದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಪರಮಪದವನ್ನು ಹೊಂದುತ್ತಾರೆ.
ಕಲಿಯುಗದಲ್ಲಿ ಸತ್ಯನಾರಾಯಣ ದೇವರ ಪೂಜೆ ಹಾಗೂ ವ್ರತವು ವಿಶೇಷ ಶ್ರೇಷ್ಠವುಳ್ಳದ್ದಾಗಿದೆ. ಸತ್ಯನಾರಾಯಣನನ್ನು ಕೆಲವರು ಈಶ್ವರನೆಂದು, ಕೆಲವರು ಕಾಲನೆಂದು, ಕೆಲವರು ವಿಷ್ಣು ಎಂದು, ಕೆಲವರು ಸತ್ಯದೇವರೆಂದು ಹೇಳುತ್ತಾರೆ. ಅವನು ಹೀಗೆ ನಾನಾ ಪ್ರಕಾರದ ರೂಪಧಾರಣೆ ಮಾಡಿ ಭಕ್ತರುಗಳ ಇಚ್ಛೆ ಪೂರೈಸುತ್ತಾನೆ. ಕಲಿಯುಗದಲ್ಲಿ ಸಾಕ್ಷಾತ್ ಪರಮಾತ್ಮನೇ ಶ್ರೀ ಸತ್ಯನಾರಾಯಣ ರೂಪ ಧರಿಸುತ್ತಾನೆ. ಯಾರು ಸತ್ಯನಾರಾಯಣ ವ್ರತವನ್ನು ದಿನಂಪ್ರತಿ ಶ್ರವಣ ಮಾಡುತ್ತಾರೋ ಅಥವಾ ಪಠನ ಮಾಡುತ್ತಾರೋ ಅವರ ಸಮಸ್ತ ದುಃಖಗಳು ನಾಶವಾಗಿ ಅವರು ಸಂಪೂರ್ಣ ಸುಖ ಹೊಂದುತ್ತಾರೆ ಎಂಬುವುದರಲ್ಲಿ ಸಂಶಯ ಇರುವುದಿಲ್ಲ ಎಂದು ಸೂತರು ಶೌನಿಕಾದಿಗಳಿಗೆ ಹೇಳಿದರು. ಇತಿ ಸ್ಕಾಂದ ಪುರಾಣೇ ರೇವಾ ಕಾಂಡದಲ್ಲಿ ಶ್ರೀ ಸತ್ಯನಾರಾಯಣನ ಕಥಃ ಐದನೆಯ ಅಧ್ಯಾಯ ಸಂಪೂರ್ಣವಾದುದು. ಓಂ ಹರಿದ್ರಾ ಸರ್ವಣಮಂ ಸರ್ವ ಸೌಭಾಗ್ಯದಾಹಿನಿ ಸರ್ವಲಂಕಾರ ಮುಖ್ಯಾದಿದೇವಿ ತ್ವಂ ಅಹಂ ಕರ್ಷಯಾಮಿ ಭ್ಯೋ ನಮಃ. ರಂಭಾಫಲಃ ಪೂಜಫಲಂ ಅಹಂ ಕರ್ಷಯಾಮಿ. ಸಪ್ತಾಶಾಸನಮೋಸ್ತಂತಾಯಂ ಸಹಸ್ರಮೂರ್ತಿಂ ಸಹಸ್ರಪಾದಾಕ್ಷೀಂ ಏರೋರುಬಾಹವೇ ನಮಃ. ಕುಂಕುಮಂ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಃ ಪಂಚಮೋಧ್ಯಾಯ ಪೂಜನಂ ಅಹಂ ಕರ್ಷಯಾಮಿ. ಯತ್ಪುರುಷೋ ಜಗದಹಂ ಕಚಿದ್ಯಾದಿ ಕಲ್ಪಯನ್ಮುಖಂ ಕಿಂ ಬಾಹು ರಾಜನ್ ತಪಸಾ ಜಂತುವರ್ತಃ ಮಹಿಮಾ ಯೋಜಿತಾ ಮಯಾ ದೇವ ಪರಿಪೂರ್ಣಂ ಅಹಂ ಕರ್ಷಯಾಮಿ ಭ್ಯೋ ನಮಃ. ಅಕ್ಷತಾಂ ಅಹಂ ಕರ್ಷಯಾಮಿ ಭ್ಯೋ ನಮಃ. ಯಜ್ಞೇನ ಯಜ್ಞಮಯಜಂತು ದೇವಾತಾನಿ ಸಮಹತೇನಾಕಂ ಯತ್ರ ಪೂರ್ವೇ ಸಾಧ್ಯತೆ ಆದ್ಯ ಸಂಹಿತಃ ದೇವಃ ಆಗಮಾರ್ಥಂ ತು ಗಮನಾರ್ಥಂ ತು ಕುರು ಮಂಗಲಂ ಕುರು ನಾದಂ ದೀಪಂ ಚಾಂಪಲಂ ಅಹಂ ಕರ್ಷಯಾಮಿ.
ಶಂಭು ಮಾಡು ಶಂಭು. ಏಯ್, ಸರಿ. ಸರಿ ಸರಿ. ಸರಿ ತಮ್ಮ.
ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಃ ಧೂಪಂ ದೀಪಂ ದರ್ಶಯಾಮಿ. ಪ್ರಸಾದ ಪ್ರಸಾದ ತೊಗೊಂಬ, ಕಾಯಿ ಹೊಡಿಬೇಡ, ಪ್ರಸಾದ ತೊಗೊಂಬ.
ಪ್ರಸಾದ ತೊಗೊಂಬರ್ರಿ.
ಇಲ್ಲ ಪೂಜೆ ಮಾಡೋದು.
ಸಾಕಾ?